ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳಿಗೆ ಅನಂತಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ತ್ರಿಗುಣಾತ್ಮಕ ತ್ರೈಮೂರ್ತಿ ದತ್ತ ಹಾಜಾನ, ತ್ರಿಗುಣಿ ಅವತಾರ ತ್ರೈಲೋಕ್ಯಾಚಾರಾನ, ನೇತಿ ನೇತಿ ಶಬ್ದೇ ನಯೇ ಅನುಮಾನ, ಸುರವರ ಮುನಿಜನ ಯೋಗಿ ಸಮಾಧಿ ನಯೇ ಧ್ಯಾನ, ಜಯದೇವ ಜಯದೇವ ಜಯ ಶ್ರೀ ಗುರುದತ್ತ, ಆರತಿ ಓವಾಳಿತ ಹರಲಿ ಭವಚಿಂತ, ಸಬಾಹ್ಯ ಅಭ್ಯಂತರೀತು ಏಕದತ್ತ, ಅಭ್ಯಾಗಾಸಿ ಕೈಚಿ ನ ಕಳೆ ಹಿ ಮಾತ, ಪರಾಹಿ ಪರತಲಿ ತೇಥೆ ಕೈಂಚಾ हा हेत, जन्ममरणाचा पुरलासे अंत, दत्त येऊनिया उभा टाकला, सद्भावे साष्टांग प्रणिपात केला, प्रसन्न होऊनी आशीर्वाद दिदला, जन्ममरणाचा पेरा चुकलविला, दत्त दत्त ऐसे लागले ध्यान, हरपले मन जाले उन्मन, मी तू पणाची जाली बोळवण, ಏಕಾ ಜನಾರ್ದನೆ ದತ್ತ ಧ್ಯಾನ ಅಂತ ಹೇಳ್ಕಾರ. ದತ್ತ ಸದ್ಗುರುವನ್ನು ಭಾಳ ಸುಂದರವಾಗಿ ಹಾಡಿ ಹೊಗಳಿ ಆರತಿಯನ್ನು ಬರೆದರು. ಆ ದತ್ತನನ್ನು, ತ್ರಿಮೂರ್ತಿ ರೂಪನನ್ನು ಯಾರು ಅನನ್ಯ ಭಾವದಿಂದ ಭಜಿಸ್ತಾರ ಅವರ ಭವದ ಚಿಂತೆ ದೂರವಾಗತೈತಿ. ಯಾವಾಗ ಆ ಸದ್ಗುರು ದತ್ತನ ಆಶೀರ್ವಾದ ಪ್ರಸನ್ನಪೂರ್ವಕವಾಗಿ ಆಗತೈತಿ, ಆವಾಗ ಜನ್ಮ ಮರಣದ ಒಂದು ತಿರುಗಾಟ ತಪ್ಪತೈತಿ. ಯಾರು ದತ್ತ ದತ್ತ ಅನ್ನುವ ನಾಮ ಧ್ಯಾನವನ್ನು ಮಾಡ್ತಾರ ಅವರ ಮನಸ್ಸಿನ ಚಂಚಲತೆ ದೂರವಾಗಿ ಆನಂದದೊಳಗೆ ತುಂದುಲಿತವಾಗಿ ಹೋಗ್ತೈತಿ. ನಾನು ನನ್ನದು ಅನ್ನುವ ಅಹಂಕಾರ ನಮ್ಮನ್ನು ಬಿಟ್ಟು ಹೋಗ್ತೈತಿ. ಅದಕ್ಕೆ ಆ ದತ್ತ ಗುರುವಿನ ಧ್ಯಾನವನ್ನು ಮಾಡ್ರಿ ಅಂತ ಹೇಳ್ಕಾರ ಬಹಳ ಸುಂದರವಾಗಿ ವಿಶೇಷವಾಗಿ ಹೇಳ್ತಾರೆ. ಮತ್ತು ಆ ತ್ರಿಗುಣಾತ್ಮಿಕ ಸ್ವರೂಪನಾದ ದತ್ತನಲ್ಲಿ ಎಂಥ ಒಂದು ಶಕ್ತಿ ಅಂತಂದ್ರೆ, ಆ ದತ್ತ ಗುರುವಿನ ಧ್ಯಾನವನ್ನು ಮಾಡುವುದರಿಂದ ನಿಶ್ಚಿತವಾಗಿಯೂ ಸಹಿತ ನಮ್ಮ ದುಃಖ ದೂರವಾಗತೈತಿ. ಆ ದತ್ತ ಸದ್ಗುರುವು ಅನೇಕ ಲೀಲೆಗಳನ್ನು ತೋರಿಸಿದ. ದತ್ತನಾಗಿ, ಶ್ರೀಪಾದವಲ್ಲಭನಾಗಿ, ನರಸಿಂಹ ಸರಸ್ವತಿಯಾಗಿ ನಮ್ಮೆಲ್ಲರಿಗೂ ಸಹಿತ ಉದ್ಧಾರ ಮಾಡಿದಂಥ ಭಗವಂತ ಆ ದತ್ತಾತ್ರೇಯ. ಅತ್ರಿ ಮುನಿಗಳಿಗೆ ತನ್ನನ್ನು ತಾನು ಸಮರ್ಪಿಸಿಕೊಂಡು ದತ್ತಾತ್ರೇಯನಾದಂಥ ಆ ಪರಮಾತ್ಮ, ಆ ಸದ್ಗುರು ಇಡೀ ವಿಶ್ವಕ್ಕನ ಮಾನ್ಯವಾದ ಗುರು. ಕಾರ್ತವೀರ್ಯಾರ್ಜುನರನ್ನು ಮೊದಲು ಮಾಡಿಕೊಂಡು, ನವನಾಥರನ್ನು ಮೊದಲು ಮಾಡಿಕೊಂಡು, ಅವತಾರಿ ಪುರುಷರಿಗೆನ ಸಹಿತ ಗುರುವಾಗಿ ಜಗತ್ತನ್ನು ಉದ್ಧರಿಸಿದಂತಹ ಆ ಭಗವಂತ. ಅದಕ್ಕಾಗಿ ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ ಅಂತ ಹೇಳ್ಕಾರ. ದಿಗಂಬರ ಅಂತಂದ್ರೆ ಶರೀರವನ್ನು ನೋಡಿ ದಿಗಂಬರ ಅಲ್ಲ, ಈ ಒಂದು ಆತ್ಮಕ್ಕೆ ಅಂಟಿರುವಂತಹ ಸಂಚಿತಗಳನ್ನು ಕಳಚಿದಂತಹ ದಿಗಂಬರ. ತನ್ನ ಜ್ಞಾನ ದೃಷ್ಟಿಯಿಂದ ಸತ್ಯವನ್ನು ಅರಿತು ತಾನ ಭಗವಂತನಾದಂಥ ದಿಗಂಬರ. ಅಂತಹ ಸದ್ಗುರು ದತ್ತಾತ್ರೇಯರನ್ನು ದಿನಕ್ಕೆ ಒಂದು ಸಾರಿಯಾದರೂ ನಾವು ಸ್ಮರಣೆ ಮಾಡಿದರೆ ನಮ್ಮ ಜನ್ಮ ಜನ್ಮಾಂತರದ ಪಾಪಗಳು ದೂರವಾಗತವ. ಗುರು ಪರಂಪರೆ ಬಂದಿದ್ದನ ಈ ದತ್ತಾತ್ರೇಯರಿಂದ. ಭಕ್ತಿಯಿಂದ ನಾವು ನಂಬಿದಂತಹ ಗುರುಗಳು ಸಹಿತ ದತ್ತನ ಸ್ವರೂಪರಂತ ಹೇಳ್ಕಾರ. ನಮ್ಮ ಒಂದು ಭಾರತದಲ್ಲಿ ನಂಬುವಂತಹ ಪವಿತ್ರವಾದಂಥ ಒಂದು ನಂಬಿಕೆ. ಚಿದ್ಘನಾನಂದ ಮಹಾಸ್ವಾಮಿಗಳು ಸಿದ್ಧಾರೂಢಪ್ಪನವರು ಹುಬ್ಬಳ್ಳಿಗೆ ಬರುವಕ್ಕಿಂತ ಪೂರ್ವದಲ್ಲಿನ ಗುರುತಿಸಿದ್ರು. ಇಲ್ಲಿ ಪ್ರತ್ಯಕ್ಷ ದತ್ತಾತ್ರೇಯ ಬರ್ತಾನಂತ ಹೇಳಿ ತಿಳಿದು ತಮ್ಮ ಸಮಾಧಿಯನ್ನು ತಮ್ಮ ಹೊಲದಲ್ಲಿ ಮಾಡಿಸಿದ್ರು. ಅದೇ ಸಮಾಧಿ ಮೇಲಿನ ಸಿದ್ಧಾರೂಢರು ಹುಬ್ಬಳ್ಳಿಗೆ ಬಂದಾಗ ಮಲ್ಕೊಂಡ್ರು ಅಂದ್ರೆ ದತ್ತನ ಉಪಾಸಕರಾಗಿ ದತ್ತಸ್ವರೂಪರಣಿ ಆಗಿದ್ದಂತಹ ಚಿದ್ಘನಾನಂದ ಮಹಾಸ್ವಾಮಿಗಳು ಸಿದ್ಧಾರೂಢರನ್ನು ಪ್ರತ್ಯಕ್ಷ ದತ್ತನ ಅವತಾರ ಅಂತ ಹೇಳ್ಕಾರ ಮೊದಲ ಮನಗಂಡಿದ್ರು. ಇನ್ನೂ ಸಿದ್ಧಾರೂಢರು ಹುಟ್ಟುವಕ್ಕಿಂತ ಪೂರ್ವದಲ್ಲಿನ ಅವರು ಅದನ್ನು ಮನಗಂಡು ಬಿಟ್ಟಿದ್ದರು. ಅಂದಮ್ಯಾಲ ಯಾವ ಗುರು ಪರಂಪರೆಯನ್ನು ನೋಡಿದರೂ ಎಲ್ಲ ಗುರುಗಳಲ್ಲಿಯೂ ಸಹಿತ ದತ್ತಸ್ವರೂಪನ ತುಂಬೈತಿ, ಜಗದ್ವ್ಯಾಪಕನಾಗಿದ್ದಾನ ಆ ದತ್ತಾತ್ರೇಯ. ಅಂತಹ ದತ್ತಾತ್ರೇಯನ ಉಪಾಸಕರಾಗಿ ದತ್ತನನ್ನು ಸಾಕ್ಷಾತ್ಕರಿಸಿಕೊಂಡು ಆ ದತ್ತಸ್ವರೂಪರಾದಂತಹ ಸಿದ್ಧಾರೂಢರನ್ನು ಹುಡುಕಿಕೊಂಡು ಬನವಾಸಿಯಿಂದ ಹುಬ್ಬಳ್ಳಿಗೆ ಬಂದಂತಹ ಒಬ್ಬ ಪುಣ್ಯಾತ್ಮರನ್ನು ಕುರಿತು ಬಯಲ ಅತಿಥಿ ಅನ್ನುವಂತಹ ಸಿದ್ಧಾರೂಢರ ಕುರಿತಾದ ಸುಂದರವಾದಂತಹ ಕಾದಂಬರಿ ರೂಪದ ಒಂದು ಗ್ರಂಥ. ಅದರೊಳಗೆ ವಿಶೇಷವಾಗಿ ಲೇಖಕರಾದಂತಹ ಶಾಂತಲಾ ಯೋಗೀಶ್ ಯಡ್ರಾವಿಯವರು ವಿವರಣೆಯನ್ನು ಮಾಡ್ಕೋತ ಬರ್ತಾರೆ. ಐತಿಹಾಸಿಕ ಪ್ರಸಿದ್ಧಿಯನ್ನು ಪಡೆದ ಬನವಾಸಿಯಲ್ಲಿ ಸ್ಮಾರ್ತ ಬ್ರಾಹ್ಮಣ ದಂಪತಿಗಳಾದ ಗುಂಡಪ್ಪ ಹಾಗೂ ಭಾಗೀರಥಿ ದೇವಿ ಎಂಬುವರಿದ್ದರು. ಇಬ್ಬರು ಹೆಣ್ಣು ಮಕ್ಕಳು ಹುಟ್ಟಿದ ನಂತರ ಭಾಗೀರಥಿಗೆ ಎಷ್ಟೋ ದಿನ ಮತ್ತೆ ಮಕ್ಕಳಾಗುವ ಸೂಚನೆಯೇ ಕಾಣಲಿಲ್ಲ. ವಂಶವನ್ನು ಬೆಳಗಬಲ್ಲ ಕುಲಪುತ್ರನಿದ್ದರೆ ಬಾಳು ಬಂಗಾರವಾಗುತ್ತದೆ ಅನ್ನುವ ಕಾಲ ಅದಾಗಿತ್ತು. ಭಾಗೀರಥಿಗೂ ದಿನಗಳೆದಂತೆ ಆ ಭಾವ ಬಲಿಯಿತು. ಅವಳು ಗಂಡು ಮಗುವನ್ನು ಪಡೆಯಲು ವ್ರತನಿಷ್ಠಳಾದಳು. ಮಧುಕೇಶ್ವರನ ಅರ್ಚಕರಾದ ಪಂಡಿತರು ತಪಸ್ವಿಗಳೂ ಆದ ಮಧುಲಿಂಗ ದೀಕ್ಷಿತರು ಆ ಸಾಧ್ವಿಯ ಸಂಕಲ್ಪ ಸಿದ್ಧಿಸಲು ನೆರವಾದರು. ಗೌರಿ ಪಂಚಾಕ್ಷರಿಯ ಮಹಾಮಂತ್ರದ ಉಪದೇಶ ಕೊಟ್ಟರು. ಭಾಗೀರಥಿ ಆ ಮಂತ್ರವನ್ನು ನಿತ್ಯ 5000 ಜಪ ಮಾಡದೆ ನೀರನ್ನೂ ಸಹ ಸೇವಿಸುತ್ತಿರಲಿಲ್ಲವಂತೆ. ಅಲ್ಲದೆ ಪುರಾಣ ಪ್ರವಚನಗಳಲ್ಲಿ ಹೆಚ್ಚು ಹೆಚ್ಚಾಗಿ ತನ್ನನ್ನು ತಾನು ತೊಡಗಿಸಿಕೊಂಡಳು. ವ್ರತಕ್ಕೆ ಫಲವಿದ್ದೇ ಇದೆ. ಅದರಂತೆ ಅವಳ ಸಂಕಲ್ಪ ಸಿದ್ಧಿಸಿತು. ಗೌರಿ ಪಂಚಾಕ್ಷರಿ ಮಂತ್ರವ್ರತದಿಂದ ಉದಿಸಿದವನೇನೋ ಎಂಬಂತೆ ಮಂತ್ರಶರೀರಿಯಾದ ಗಂಡು ಮಗುವು ಜನಿಸಿತು. ತ್ರ್ಯಂಬಕನೆಂದು ಹೆಸರಿಟ್ಟರು. ಕಾಲಕ್ಕನುಸರಿಸಿ ಉಪನಯನವಾಯಿತು. ಸಂಧ್ಯಾವಂದನಾದಿ ಧಾರ್ಮಿಕ ಆಚರಣೆಗಳಲ್ಲಿ ಬಾಲಕನಿಗೆ ಶ್ರದ್ಧೆ ಉದಯಿಸಿತು. ಆ ಶ್ರದ್ಧೆಯಲ್ಲಿಯೇ ದತ್ತಾತ್ರೇಯನೇ ನನ್ನ ಇಷ್ಟದೈವ ಎಂಬ ಭಾವ ದಟ್ಟವಾಗಿ ಮನ ಸದಾ ಧ್ಯಾನಮಯವಾಯಿತು. ಎಳೆತದ ಮಾಯಾವದಂತೆ ತ್ರ್ಯಂಬಕನಿಗೆ ಅಧ್ಯಾತ್ಮದತ್ತ ಒಲವು ಬೆಳೆಯಿತು. ಜ್ಞಾನ ಸಿಂಧುವನ್ನು ಓದಿ ಅರಗಿಸಿಕೊಂಡನು. ತ್ರ್ಯಂಬಕನಲ್ಲಿ ವೈರಾಗ್ಯ ಮೂಡಿತು ಅಂತ ಹೇಳಿಕಾರ. ವಿಶೇಷವಾಗಿ ಬನವಾಸಿಯಲ್ಲಿಯ ಪುಣ್ಯ ದಂಪತಿಗಳಾದಂತಹ ಗುಂಡಪ್ಪ ಹಾಗೂ ಭಾಗೀರಥಿ ದೇವಿ ಇವರ ಪುಣ್ಯಗರ್ಭದಲ್ಲಿ ಜನಿಸಿದಂತಹ ತ್ರ್ಯಂಬಕ ಅನ್ನುವಂತಹ ಒಬ್ಬ ಮಹಾತ್ಮರನ್ನು ಕುರಿತು ಇಲ್ಲಿ ವರ್ಣನೆ ಮಾಡ್ತಾರೆ. ಗುಂಡಪ್ಪ ಮತ್ತು ಭಾಗೀರಥಿಯವರಿಗೆ ಎರಡು ಹೆಣ್ಣು ಮಕ್ಕಳಾದವು. ಆದರೆ ಮುಂದೆ ಗಂಡು ಮಗ ಬೇಕಾಗಿತ್ತು, ಮಕ್ಕಳಾಗುವ ಲಕ್ಷಣ ಕಾಣಲಿಲ್ಲ. ಆವಾಗ ಬನವಾಸಿಯ ಮಧುಕೇಶ್ವರನ ವಿಶೇಷವಾದಂಥ ಸೇವೆಯನ್ನು ಸಲ್ಲಿಸಿ ಮತ್ತು ಆ ಮಧುಕೇಶ್ವರನ ಅರ್ಚಕರಾದ ಒಂದು ಸೂಚನೆಯ ಮೇರೆಗೆ ಗೌರಿ ಪಂಚಾಕ್ಷರಿ ಜಪವನ್ನು ಅನುಷ್ಠಾನ ಮಾಡಿ ಆ ಪುಣ್ಯದ ಫಲವಾಗಿ ಒಂದು ಗಂಡು ಮಗುವನ್ನು ಜನ್ಮ ನೀಡಿದ್ಲು ಆ ತಾಯಿ ಭಾಗೀರಥಿ ದೇವಿ. ಆ ಮಗುವಿಗೆ ತ್ರ್ಯಂಬಕ ಅಂತ ಹೇಳ್ಕಾರ ಹೆಸರಿಟ್ಟರು. ಪರಮಾತ್ಮನ ಒಂದು ಕೃಪಾಶೀರ್ವಾದದಿಂದ ಜನ್ಮ ಮಾಡಿದಂಥ ಆ ಪುಣ್ಯಾತ್ಮರು ಚಿಕ್ಕಂದಿನಿಂದಲೇ ತಮ್ಮ ಒಂದು ಅಧ್ಯಾತ್ಮ ಜೀವನವನ್ನು ಆರಂಭ ಮಾಡಿದರು. ದತ್ತನನ್ನು ತನ್ನ ಆರಾಧ್ಯ ದೈವ ಅಂತ ಹೇಳಿಕಾರ ಮನಸ್ಸಿನಲ್ಲಿ ಮನಗಂಡು ವಿಶೇಷವಾದ ಅನುಷ್ಠಾನವನ್ನು ಸಣ್ಣವರಿದ್ದಾಗಿಂದನೇ ಮಾಡ್ಕೊತ ಬಂದರು. ಆ ಬನವಾಸಿಯ ತ್ರಯಂಬಕ ದತ್ತಪ್ಪಜ್ಜ ಅಂತನೂ ಅವರನ್ನು ಕರೀತಾರೆ, ದತ್ತೋಬ ಮಹಾರಾಜರಂತನೂ ಅವರನ್ನು ಕರೀತಾರೆ. ಆ ಪುಣ್ಯಾತ್ಮರು ಶ್ರೀಮನ್ನಿಜಗುಣ ಶಿವಯೋಗಿಗಳು ರಚಿಸಿರುವಂತಹ ಜ್ಞಾನ ಸಿಂಧು ಅನ್ನುವಂತಹ ಗ್ರಂಥವನ್ನು ಅಧ್ಯಯನ ಮಾಡಿದರು. ಅದರೊಳಗೆ ಒಳಗೆ ಹೊಕ್ಕರು, ಪ್ರಪಂಚವನ್ನು ಮರೆತರು. ಬಾಹ್ಯ ಪ್ರಜ್ಞೆ ಅನ್ನೋದು ತಪ್ಪಾಕತ್ತು, ಅವರಿಗೆ ಸಮಾಧಿ ಹತ್ತಾಕತ್ತು. ಅದ ಸಂದರ್ಭದೊಳಗನ ಅವರಿಗೆ ದತ್ತನ ಸಾಕ್ಷಾತ್ಕಾರವಾಗಿ ದಿಗಂಬರ ರೂಪದ ದರ್ಶನವಾಯಿತು. ಆವಾಗಿನಿಂದ ಅವರು ಹೆಚ್ಚು ಆಧ್ಯಾತ್ಮದ ತಮ್ಮ ಒಂದು ಜೀವನವನ್ನು ಕಳೆಯಕತ್ತರು. ಗುಂಡಪ್ಪನವರು ಮತ್ತು ಭಾಗೀರಥಿ ತಮ್ಮ ಮಗ್ಗ ಒಳ್ಳೆಯ ಜೀವನ ಕೊಡಬೇಕು, ಅವನಿಂದ ತಮ್ಮ ವಂಶ ಉದ್ಧಾರವಾಗಬೇಕಂತೇಳಿ ತಿಳಿದು ಒಂದು ವಿವಾಹವನ್ನು ಮಾಡಿದರು. ಆದರೆ ವಿವಾಹದಿಂದ ಯಾವ ಬದಲಾವಣೆಯೂ ಆಗಲಿಲ್ಲ. ತಮ್ಮ ಮೈ ಮೇಲಿನ ಬಟ್ಟೆಯನ್ನು ಸಹಿತ ಕಳಚಿ ದಿಗಂಬರರಾಗಿ ಹುಚ್ಚರಂಗಡ್ಡಾಡ್ತಿದ್ರಂತ ತ್ರಯಂಬಕರು. ಆವಾಗ ಮುಂದೆ ಒಂದು ದಿವಸ ದತ್ತಾತ್ರೇಯನ ಸಾಕ್ಷಾತ್ಕಾರ ಅವರಿಗೆ ಆತು. ಆವಾಗ ಆ ಒಂದು ಆನಂದದೊಳಗೆ 3 ದಿವಸ ಸಮಾಧಿ ಒಳಗನ ಇದ್ದಂತಹ ಪುಣ್ಯಾತ್ಮರು ಈ ದತ್ತಪ್ಪಜ್ಜನವರು, ತ್ರಯಂಬಕರು. ಮತ್ತು ನಾರಾಯಣ ಮಾಸ್ತರು ಅವರಿಗೆ ಜ್ಞಾನ ಸಿಂಧು ಅನ್ನುವ ಗ್ರಂಥವನ್ನು ಕೊಟ್ಟಿದ್ದರು. ಅದರಿಂದ ತನಗೆ ಆದಂಥ ಅನುಭವವನ್ನು ಹೇಳಬೇಕಂತ ಹೇಳಿ ತಿಳಿದು ಅವರು ಮತ್ತೆ ಬನವಾಸಿಗೆ ಬರ್ತಾರೆ. ಆ ಮಾಸ್ತರ್ ಮನೆಯೊಳಗೆ ಹೋಗಿ ಕುಂತು ಕೂಡಲೇ ಮತ್ತೆ ಸಮಾಧಿ ಹತ್ತತ್ತವರಿಗೆ. ಮಾಸ್ತರ್ ಹೊರಗೆ ಬಂದು ಅವರನ್ನು ಎಷ್ಟು ಎಬ್ಬಿಸಿದರೂ ಸಹಿತ ಏಳುದಿಲ್ಲ. ಎಷ್ಟೋ ಹೊತ್ತಿನ ನಂತರ ಬಾಹ್ಯ ಪ್ರಜ್ಞೆ ಬರ್ತೈತಿ. ಹುಚ್ಚನಂಗ ನಕ್ಕೊಂತ ಹಾಡ್ಕೋತ ಅವಧೂತ ಸ್ಥಿತಿ ಅವರಿಗೆ ಪ್ರಾಪ್ತವಾಗಿಬಿಡ್ತೈತಿ. ಆವಾಗ ಮಾಸ್ತರ್ಗೂ ಸಹಿತ ಏನು ಹೇಳ್ಬೇಕು ತಿಳಿದಿಲ್ಲ. ಈ ಸಣ್ಣ ಹುಡುಗ ಹಿಂಗ್ಯಾಕೆ ಮಾಡಕತ್ತೈತಿ ಅಂಥೇಳಿ ಹಾಗೆ ಆಗಬಾರ್ದಾಗಿತ್ತು ಅಂತ ಮಾಸ್ತರ್ ಮನುಷ್ಯನಿಗೂ ಅನಿಸ್ತು. ಊರಾಗಿನ ಜನನೂ ಮಾತಾಡ್ತಿದ್ರು. ಅವರ ಪತ್ನಿ ಋತುಮತಿ ಆದ ನಂತರ ಅವರ ತಂದೆಯವರು ಅಲ್ಲಿ ನೋಡಾಕೆ ಬರ್ತಾರೆ ತಮ್ಮ ಅಳಿಯನನ್ನು. ಆ ಅಳಿಯನ ಪರಿಸ್ಥಿತಿಯನ್ನು ನೋಡಿದಂಥ ಆ ಮಾವಂದಿರು ಅವರನ್ನು ಮಾನಸಿಕ ಆರೋಗ್ಯ ಅವ್ರದ್ದು ಸರಿ ಇಲ್ಲ ಅಂತ ತಿಳಿದ ಅವರಿಗೆ ಔಷಧೋಪಚಾರವನ್ನು ಮಾಡುವ ಸಲಹೆಯನ್ನು ನೀಡ್ತಾರೆ. ಅದನ್ನು ನೋಡಿದಂಥ ಎಲ್ಲರೂ ಅಯ್ಯೋ ಅಂತಿದ್ರಂತ. ಮತ್ತು ಈ ಅಲೌಕಿಕವಾದಂಥ ಆನಂದವನ್ನು ಅವರು ಅನುಭವಿಸ್ತಿದ್ರು ಸಹಿತ ಅವರನ್ನು ಯಾರೂ ತಿಳ್ಕೊಳ್ಳಿಲ್ಲ. ಮುಂದೆ ಸ್ತ್ರೀ ಅಂದರೆ ಮಾಯೆ, ಅವಳನ್ನು ಭೋಗಿಸುವುದು ಬ್ರಹ್ಮಚರ್ಯಕ್ಕೆ ಚ್ಯುತಿ, ವೈರಾಗ್ಯಕ್ಕೆ ಮಸಿ ಬೆಳೆದಂಗೆ ಆಕ್ಕತಿ ಅಂತ ಹೇಳ್ಕ್ಯಾರ. ಇವರು ತಮ್ಮ ಹೆಂಡತಿ ಮನೆಗೆ ಬಂದರೂ ಸಹಿತ ಆಕೆಯ ಜೊತೆಗೆ ಯಾವುದೇ ರೀತಿಯ ಸಂಬಂಧವನ್ನು ಬೆಳೆಸುವುದಿಲ್ಲ. ಅವರು ಆ ಹೆಂಡತಿಯಲ್ಲಿನೂ ಸಹಿತ ದತ್ತನನ್ನು ಕಾಣಕ್ಕೆ ಆರಂಭ ಮಾಡ್ತಾರೆ. ಮುಂದೆ ಇವರಿಗೆ ಒಂದು ಆಸೆ ಹುಟ್ಟತೈತಿ, ಏನಂತಂದರೆ ಹಿಮಾಲಯ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಕಠೋರವಾದಂಥ ತಪಸ್ಸನ್ನು ಮಾಡಬೇಕಂಥೇಳಿ. ಆವಾಗ ಅವ್ರ ಮನುಷ್ಯನಾಗ ಒಂದು ವಿಚಾರ ಬರ್ತೈತಿ, ಏನಂದರೆ ನನಗೆ ಸರಳವಾದಂಥ ಒಂದು ಮಾರ್ಗದರ್ಶನವನ್ನು ಮಾಡುವಂಥ ಒಬ್ಬ ಗುರುವನ್ನು ಹುಡುಕ್ಬೇಕಂತೇಳಿ ತಿಳಿದು ಆವಾಗ ಅವರಿಗೆ ಸಿದ್ಧಾರೂಢರದ ಒಂದು ಕೀರ್ತಿ ಗೊತ್ತಾಗಿ ಅವರು ಹುಬ್ಬಳ್ಳಿಗೆ ಬರ್ತಾರೆ. ಹುಬ್ಬಳ್ಳಿಗೆ ಬಂದು ಬರುವ ಒಂದು ಸಂಕಲ್ಪ ಮಾಡ್ತಾರೆ, ಏನಂದ್ರೆ 3 ದಿನ ಒಂದೇ ಸಮ ಒಂದೇ ಕಡೆ ನಾ ಹೋಗಿ ಕೊಂಡಿರ್ತೇನೋ, ಮತ್ತು ನಿಜವಾಗಿಯೂ ಸಹಿತ ನನ್ನ ಸಾಧನೆ ಸತ್ಯವಾಗಿದ್ದರೆ ಪರಮಾತ್ಮನ ಸ್ವರೂಪರಾದಂಥ ಸಿದ್ಧಾರೂಢ ಸ್ವತಃ ಬಂದು ನನ್ನನ್ನು ಆಶೀರ್ವದಿಸಬೇಕು ಅಂತ ಹೇಳ್ಕ್ಯಾರ. ಆ ದತ್ತಪ್ಪಜ್ಜನವರು ಮನುಷ್ಯನೊಳಗೆ ಸಂಕಲ್ಪ ಮಾಡಿ ಹುಬ್ಬಳ್ಳಿಗೆ ಬರ್ತಾರೆ. ಆ ದೊಡ್ಡ ಅಡುಗೆ ಮನೆಯ ಒಂದು ಗಾಡಿ ಕಡೆ ಹೋಗಿ ಸುಮ್ಮನೆ ಕುಂತು ಬಿಡ್ತಾರೆ. ಸಾವಿರಾರು ಜನ ಬರ್ತಿರ್ತಾರೆ, ಹೋಗುತ್ತಿರ್ತಾರೆ, ಯಾರೂ ಅವ್ರ ಕಡೆ ಲಕ್ಷ್ಯ ಕೊಡೋದಿಲ್ಲ. 3 ದಿನ ಮಾತ್ರ ಈ ಮಠದಲ್ಲಿ ನಾನು ಇರತಕ್ಕದ್ದು. ನನ್ನ ಯಾವ ವಿಚಾರವನ್ನು ಎಳ್ಳಷ್ಟು ಆರೂಢರಿಗಾಗಲಿ ಇನ್ನಾರಿಗಾಗಲಿ ತಿಳಿಸ್ತಕ್ಕದ್ದಲ್ಲ. ಆರೂಢರು ನಿಜವಾಗಿಯೂ ದಿವ್ಯದೃಷ್ಟಿ ಉಳ್ಳವರಾಗಿದ್ದರೆ, ಸರ್ವಾತ್ಮಕ ಭಾವ ಸಂಪನ್ನರಾಗಿದ್ದರೆ, ಪ್ರತಿ ಜೀವಿಯ ನೋವಿನ ಉಸಿರನ್ನು ಕೇಳಬಲ್ಲ ಜ್ಞಾನಿಗಳಾಗಿದ್ದರೆ ಸ್ವತಃ ತಾವೇ ಬಂದು ನನ್ನನ್ನು ವಿಚಾರಿಸಿ ಉಪದೇಶ ನೀಡಿ ರಕ್ಷಿಸಬೇಕು. ಅಲ್ಲಿಯವರೆಗೆ ಅನ್ನ ನೀರು ಮುಟ್ಟುವುದಿಲ್ಲ ಎಂದು ಘನಘೋರ ಸಂಕಲ್ಪದ ಪ್ರತಿಜ್ಞೆ ಮಾಡಿದ ತ್ರಯಂಬಕನು ಆ ಭವ್ಯ ಮಠವನ್ನೂ ಕೂಡ ಕಣ್ಣೆತ್ತಿಯೂ ನೋಡದೆ ಒಂದು ಮೂಲೆಯಲ್ಲಿ ಕುಳಿತನು. ದತ್ತನನ್ನು ಧ್ಯಾನಿಸತೊಡಗಿದನು. ನಿರಂತರ ಜನಪ್ರವಾಹ ಅಲ್ಲಿ ಹರಿಯುತ್ತಿದ್ದುದರಿಂದ ತ್ರಯಂಬಕ ತಿರುಕನಂತೆ ಮಲಗಿದ್ದ. ಅವನೆಡೆಗೆ ಯಾರೂ ಲಕ್ಷ್ಯ ಹೋಗಲಿಲ್ಲ. 3 ದಿನ ಕಳೆದರೂ ಸಿದ್ಧರು ತಾವಾಗಿ ಅಲ್ಲಿ ಬರಲಿಲ್ಲ. ಇನ್ನೇನು ತನ್ನ ಪ್ರತಿಜ್ಞೆಯಂತೆ 3 ದಿನ ಬೆಳಗ್ಗೆ ಹೊರಟು ಹೋಗಿಬಿಡಬೇಕು ಅಂಥೇಳಿ ನನ್ನ ಪುಣ್ಯ ಪಕ್ವವಾಗಿಲ್ಲ ಎಂದೆಲ್ಲ ಯೋಚಿಸಿದ ದತ್ತನು ತನ್ನ ರೂಢಿಯಂತೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಕುಳಿತು, ಅಪ್ಪ ಸಿದ್ಧಾರೂಢ, ಈ ತರಳನ ಮೊರೆ ನಿನಗೆ ಕೇಳದೆ ಎಂದು ಸಿದ್ಧರಲ್ಲಿ ಧ್ಯಾನಮಗ್ನನಾದನು. ಸ್ವಲ್ಪ ಹೊತ್ತಿಗೆ ನಿರ್ಜನವಾದಂತಹ ನೀರವತೆಯನ್ನು ಭೇದಿಸಿಕೊಂಡು ಕಟ್ ಕಟ್ ಎಂಬ ಆವುಗೆಯ ಸಪ್ಪಳ ತನ್ನೆಡೆಗೆ ಬರುವುದನ್ನು ಕೇಳಿ, ಆಹಾಹ, ಆವುಗೆ ಧರಿಸಿದ ಶ್ರೀಪಾದಗಳು ನನ್ನೆಡೆಗೆ ಬರಲಿ, ನನ್ನೆಡೆಗೇ ಬರಲಿ ಎಂದು ಹಾರೈಸಿಕೊಂಡು ಕಣ್ಣು ಬಿಡುತ್ತಾನೆ. ಕಂಗಳ ಲಿಂಗಮುಖದಿಂದ ಕರುಣೆಯನ್ನೇ ಸೂಸುತ್ತಾ ನಿಂತ ಸಿದ್ಧಮೂರ್ತಿ ದತ್ತನು ಆ ಪಾದಪದ್ಮಗಳಲ್ಲಿ ಉರುಳಿ ಮರಳಿ ಮರಳಿ ನಮಿಸುತ್ತಾ ಕಣ್ಣೀರಿಡುತ್ತಾ ಪಾದಧೂಳಿ ಧರಿಸುತ್ತಾ ಆ ಪಾದಪದ್ಮಗಳನ್ನು ಎದೆಗವುಚಿ ಹಿಡಿದು ಇನ್ನು ಬಿಡಲಾರೆ ಎಂದು ಕೇಳಿತೇ ಇದ್ದ. ದತ್ತನನ್ನು ಸಿದ್ಧರು ಬಾಗಿ ಹಿಡಿದೆತ್ತಿ ಅವನ ಮಸ್ತಕದ ಮೇಲೆ ತಮ್ಮ ಪ್ರಸಾದ ಪರುಷ ಹಸ್ತವನ್ನಿರಿಸಿ ಕೈಯಾಡಿಸಿ ಎದೆಗಪ್ಪಿಕೊಂಡರು. ಕರುಣೆ, ವಾತ್ಸಲ್ಯ, ಪ್ರೀತಿ ಅಂತಃಕರಣವೆಲ್ಲ ಸಿದ್ಧರ ಮುಖದಿಂದ ದತ್ತನ ಮೇಲೆ ಮನತುಂಬಿ ತುಂಬಿ ಸೂಸಿತು. ಸಿದ್ಧರು ತಮ್ಮ ಬಳಿಯಿದ್ದ ಪ್ರಸಾದವನ್ನು ದತ್ತನ ಮುಖದೆದುರಿಗೆ ಹಿಡಿದು, ಬಾಳ, 3 ದಿನಗಳಿಂದ ಉಪವಾಸವಿರುವಿ, ಇದು ಮೊದಲು ಈ ಪ್ರಸಾದ ಸ್ವೀಕರಿಸಿ ಶಾಂತನಾಗು ಎಂದರಂತ ಹೇಳ್ತಾರೆ. ಇಲ್ಲಿ ಹೇಳ್ತಾರೆ. 3 ದಿವಸ ಕೊಂಡಿರ್ತಾನ ಆ ದತ್ತ. ದತ್ತ ಅಂತಲೇ ಕರಿತಿದ್ರು, ದತ್ತಪ್ಪಜ್ಜ ಅಂತ ಕರಿತಿದ್ರು ಆ ತ್ರಯಂಬಕ ಪುಣ್ಯಾತ್ಮರನ್ನು. ಆವಾಗ 3 ದಿವಸ ಆತು, ನಾಳಿನ ಬೆಳಗಿನ ಹೋಗಿಬಿಡ್ತೇನೆ, ನನ್ನ ಭಕ್ತಿ ಪಕ್ವವಾಗಿಲ್ಲ, ಸಿದ್ಧಾರೂಢರ ಕರುಣೆ ನನಗಾಗಲಿಲ್ಲ ಅಂಥೇಳಿ ದುಃಖ ಪಡ್ತಿರ್ತಾರೆ. ಬೆಳಗಿನ ಬ್ರಾಹ್ಮಿ ಮುಹೂರ್ತದೊಳಗೆ ಕಡಾವಿಗೆಗಳನ್ನು ಧರಿಸಿ ಪ್ರತ್ಯಕ್ಷ ಸಿದ್ಧಾರೂಢರನ್ನ ಬಂದು ಆ ದತ್ತಪ್ಪಜ್ಜನ ಮುಂದೆ ನಿಂತು ಅವರನ್ನು ಆಶೀರ್ವದಿಸ್ತಾರೆ. ಅವರ ಪಾದವನ್ನು ಗಟ್ಟಿಯಾಗಿ ಹಿಡಿದು ದತ್ತಪ್ಪಜ್ಜನವರು, ಇನ್ನು ನಿನ್ನ ಪಾದವನ್ನು ಬಿಡುವುದಿಲ್ಲ ಸದ್ಗುರುನಾಥ, ನನ್ನನ್ನು ಕರುಣಿಸು ಅಂತ ಬೇಡ್ತಾರೆ. ಆವಾಗ ಸಿದ್ಧಾರೂಢರು, ಬಹಳ ನೀನು 3 ದಿವಸದಿಂದ ಉಪವಾಸದಿ, ನಾ ಭೇಟಿ ಆಗೋತನ ಒಂದು ಹನಿ ನೀರನ್ನು ಕುಡಿದಿಲ್ಲ ಅಂತ ಹೇಳ್ಕಾರ ಸಂಕಲ್ಪ ತೊಟ್ಟಿದಿ. ಮತ್ತು ಜ್ಞಾನ ಸಿಂಧು ಮಹಾಗ್ರಂಥವನ್ನು ಓದಿ ನೀನು ದತ್ತನನ್ನು ಸಾಕ್ಷಾತ್ಕರಿಸಿಕೊಂಡಿದ್ದಿ. ಇನ್ನೂ ಏನು ಹೇಳಬೇಕಪ್ಪ ನಿನ್ನ ಬಗ್ಗೆ ಅಂತ ಸಿದ್ಧಾರೂಢರು ಕಡಾಖಂಡಿತವಾಗಿ ಅವರನ್ನು ಕೇಳಿಬಿಡ್ತಾರೆ. ಆವಾಗ ಬಹಳ ಆನಂದ ಆಗ್ತೈತೆ ದತ್ತಪ್ಪಜ್ಜಿಗೆ. ಬಹಳ ಸಂತೋಷಪಟ್ಟು ಸಿದ್ಧಾರೂಢರನ್ನು ಗಟ್ಟಿಯಾಗಿ ಅವರ ಪಾದವನ್ನು ಹಿಡಿದು ದುಃಖ ಪಡೋಕೆ ಚಾಲೂ ಮಾಡ್ತಾರೆ. ಆವಾಗ ಸಿದ್ಧಾರೂಢ ಪೋಳು ಒಂದು ಮಾತು ಹೇಳ್ತಾರೆ, ನೋಡಪ್ಪ, ಹಿಮಾಲಯಕ್ಕೆ ಹೋಗಬೇಕು ಅನ್ನುವಂಥ ಸಂಕಲ್ಪವನ್ನು ನೀ ಏನೋ ಮಾಡಿ ಬಂದಿದಿ, ಆದರೆ ನಿನಗೀಗ 25 ವರ್ಷ, ನಿನಗೆ 43 ವರ್ಷ ಯಾವಾಗ ಆಗತ್ತವೋ ಆವಾಗ ಒಬ್ಬ ಸದ್ಗುರುವಿನ ದರ್ಶನ ನಿನಗಾಗ್ತೈತಿ. ಆ ಸದ್ಗುರು ಏನು ಮಾಡ್ತಾನಂದ್ರೆ ನಿನ್ನ ಎಲ್ಲ ಸಂಶಯಗಳನ್ನು ನಿವಾರಣೆ ಮಾಡಿ ನಿನ್ನನ್ನು ಪರಿಪಕ್ವವನ್ನಾಗಿ ಮಾಡ್ತಾನೆ. ಅದಕ್ಕೆ ನೀ ಏನು ಮಾಡಬೇಕು ಅಂತಂದ್ರೆ, ಹಿಮಾಲಯಕ್ಕೆ ನೀ ಈಗ ಹೋದ್ರೂ ಸಹಿತ ನಿನ್ನನ್ನು ಬಹಳ ಭಕ್ತಿಯಿಂದ ಪರಮಾತ್ಮನಲ್ಲಿ ಬೇಡಿಕೊಂಡು ಹೆತ್ತಂತಹ ತಂದೆ ತಾಯಿಗಳಿಗೆ ದುಃಖ ಆಗತೈತಿ, ನಿನ್ನ ಕೈ ಹಿಡಿದಂತಹ ನಿನ್ನ ಹೆಂಡತಿಗೂ ದುಃಖ ಆಗತೈತಿ. ನೀ ಹಿಮಾಲಯದೊಳಗೆ ಧ್ಯಾನಸ್ಥನಾಗಿ ಕುಳಿತಿದ್ರೂ ಸಹಿತ ನಿನ್ನ ತಂದೆ ತಾಯಿಗಳು ನಿನ್ನ ಹೆಂಡತಿ ಬಿಡುವಂಥ ಬಿಸಿ ಉಸಿರು ಏನು ಮಾಡ್ತೈತಂದ್ರೆ ನಿನ್ನ ಒಂದು ಅಧ್ಯಾತ್ಮದ ಬೆಸುಗೆಯನ್ನು ಕಳಚಿ ಬಿಡಿಸ್ತೈತಪ್ಪ. ಅದಕ್ಕೆ ನೀ ಏನು ಮಾಡಂತಂದ್ರೆ ನಿನ್ನ ಒಂದು ವ್ಯವಹಾರಿಕ ಜೀವನವನ್ನು ನಡೆಸು, ಅದರ ಜೊತೆಗೆ ನೀ ನಡೆಸಿರುವಂಥ ಈ ಸಾಧನೆಯನ್ನು ಒಳಗೆ ಮಾಡ್ಕೋತ ಹೋಗು. ಅದರಿಂದ ಏನಾಗ್ತೈತಿ ಅಂದ್ರೆ ದತ್ತನ ಸಂಪೂರ್ಣವಾದಂಥ ಕೃಪಾದೃಷ್ಟಿ ನಿನ್ನ ಮೇಲಾಗಿ ನೀ ಏನಾಗ್ತಿದ್ದೀಪ ಅಂದ್ರೆ ಮುಕ್ತನಾಗ್ತಿ ಅಂತ ಹೇಳಿ ಕರೆಸಿದ್ದಾರೂಢರು ವಿಶೇಷವಾಗಿ ಅವರನ್ನು ಉಪದೇಶ ಮಾಡ್ತಾರೆ. ತಂದೆ ಕರುಣಾಸಾಗರ, ಸಂಕಟದಲ್ಲಿದ್ದ ನನ್ನನ್ನು ನೀನೇ ಕರೆಯಿಸಿಕೊಂಡು ಇಷ್ಟಪ್ರಾಪ್ತಿಯನ್ನು ಅನುಗ್ರಹಿಸಿದಿ. ದಯಾಳುವೇ, ನಿನ್ನ ಆಜ್ಞೆಯನ್ನು ಶಿರಸಾ ವಹಿಸುವೆ. ಆ ಶಕ್ತಿಯನ್ನು ನನಗೆ ನೀನು ಧಾರೆ ಎರಿ ಅಂತೇಳಿಕಾರ ಮತ್ತು ಗದ್ಗತಿತವಾಗಿ ಆ ಸಿದ್ಧಾರೂಢ ಮೂರ್ತಿಗೆ ಅವ ದತ್ತಪ್ಪಜ್ಜನವರು ವಿಶೇಷವಾಗಿ ಪ್ರಾರ್ಥನೆ ಮಾಡ್ತಾರೆ. ಮುಂದೆರಡು ದಿನವಿದ್ದು ಅಗಲಲಾರದೆ ಅಗಲಿ ಸಿದ್ಧರ ಆಜ್ಞೆಯಂತೆ ತನ್ನೂರಿಗೆ ಮರಳಿದರು. ದತ್ತಮೂರ್ತಿಗಳು ಸಿದ್ಧಮೂರ್ತಿಗಳು ಭೇದವಳಿದಿತ್ತು. ದತ್ತನೇ ಸಿದ್ಧನಾಗಿ ಸಿದ್ಧನೇ ದತ್ತನಾಗಿ ಕಂಡಾಗ ಆ ಭಾವ ಸಂಭ್ರಮದಲ್ಲಿ ವಿಹರಿಸುತ್ತಾ ತನ್ನ ಊರು ಸೇರಿದ ದತ್ತನು ಮೊದಲಿನ ಉನ್ಮತ್ತನೆಂದಾಗಲಿ, ಹುಚ್ಚನೆಂದಾಗಲಿ, ಸೋಮಾರಿಯೆಂದಾಗಲಿ, ಸೋಗಿಯೆಂದಾಗಲಿ ಜನ ಭಾವಿಸದ ರೀತಿಯಲ್ಲಿ ಸಿದ್ಧರ ಆಜ್ಞೆ ಹೊತ್ತು ವ್ಯವಹರಿಸತೊಡಗಿದನು. ಜನ ಈಗ ಆತನನ್ನು ಗೌರವ ಆದರಗಳಿಂದ ಪೂಜ್ಯ ದೃಷ್ಟಿಯಿಂದ ಕಾಣತೊಡಗಿದರು. ಮುಂದೆ ಇನ್ನೂ ಅವನ ಚರಿತ್ರೆ ಬಹಳ ಚೋತೋಪಹಾರಿಯಾಗಿದೆ. ಅದನ್ನೆಲ್ಲ ಇನ್ನೊಂದು ಸಲ ಹೇಳುವುದು ಅಂತ ಹೇಳಿಕಾರ ಇಲ್ಲಿ ವಿಶೇಷವಾಗಿ ಹೇಳ್ತಾರೆ. ಆಮೇಲೆ ಮ್ಯಾಲಿಂದ ಮ್ಯಾಲ ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರ ಒಂದು ದರ್ಶನವನ್ನು ಪಡಿತಿದ್ದರು. ಅವರು ಸಂಸಾರದೊಳಗಿದ್ದನು ಸಹಿತ ಸಿದ್ಧಾರೂಢರು ಹೇಳಿದಂಗೆ ಅವರ 43ನೇ ವರ್ಷಕ್ಕೆ ಅವರಿಗೆ ಒಬ್ಬ ಸದ್ಗುರು ಒಳಗೆ ಬಂದು ಭೇಟಿ ಆಗ್ತಾರೆ. ಅವ್ರು ಏನು ಮಾಡ್ತಾರಂದ್ರೆ ಅವರ ಹಿತ್ತಲದಲ್ಲಿನ ಒಂದು ಕುಟೀರವನ್ನು ಹಾಕಿಕೊಡ್ತಾರೆ. ಅಲ್ಲಿ ಆ ಗುರುಗಳು ಅವರಿಗೆ ಎಲ್ಲ ಸನ್ಮಾರ್ಗಗಳನ್ನು ಬೋಧಿಸಿ ಅವರೆಲ್ಲ ಸಂಶಯಗಳನ್ನು ನಿವಾರಣೆ ಮಾಡಿ ಅವರನ್ನು ಒಬ್ಬ ದತ್ತ ಸ್ವರೂಪರನ್ನಾಗಿನ ಮಾಡ್ತಾರೆ. ಅವರು ಬನವಾಸಿಯ ದತ್ತಾತ್ರೇಯ ಯೋಗೀಂದ್ರ ಸರಸ್ವತಿ ಪರಮಹಂಸ ಅನ್ನುವಂಥ ಒಂದು ದಿವ್ಯ ನಾಮದಿಂದ ಪ್ರಖ್ಯಾತಿಯನ್ನು ಹೊಂದುತ್ತಾರೆ. ಇದು ಸಿದ್ಧಾರೂಢರ ಒಂದು ಚರಿತ್ರದಲ್ಲಿ ಬರುವಂಥ ಸುಂದರವಾದಂಥ ವಿಷಯ. ಅದಕ್ಕಾಗಿ ಸಿದ್ಧಾರೂಢರ ಕೀರ್ತಿ ಎಂಥದ್ದಪ್ಪ ಅಂದ್ರೆ ದೇವಾನುದೇವತೆಗಳ ಸ್ವರೂಪರಾದಂಥ ಮಹಾತ್ಮರು ಸಹಿತ ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರಿಂದ ಮಾರ್ಗದರ್ಶನ ಪಡೆದು ದೈವ ಸ್ವರೂಪರು ಆದರನ್ನೋದಕ್ಕೆ ಇದೊಂದು ಮೂಲ ಸಾಕ್ಷಿ. ಅದಕ್ಕಾಗಿ ಅಂತಹ ಸದ್ಗುರು ಸಿದ್ಧಾರೂಢರ ಕೃಪಾದೃಷ್ಟಿ, ಅಂತಹ ಬನವಾಸಿಯ ದತ್ತಪ್ಪಜ್ಜನವರ ಕೃಪಾದೃಷ್ಟಿ ನಮ್ಮ ನಿಮ್ಮ ಮೇಲೆ ಸದಾ ಕಾಲಿರಲಿ ಅಂತೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.